Hi friends, welcome back to the channel. ಇವತ್ತು ಹದಿನೆಂಟು ಜೂನ್ ಆಗಿರುತ್ತೆ. ಇವತ್ತು ನಾವು ಯಾವ ಥರ ಟ್ರೇಡ್ ಮಾಡಿರ್ತೀವಿ, ಟ್ರೇಡ್ ರಿಪೋರ್ಟ್ ವಿಡಿಯೋ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಾಗಿರುತ್ತೆ ಅಂತಂದರೆ ಮಾರ್ಕೆಟು ಜಸ್ಟ್ ಇಲ್ಲಿ ನಮಗೆ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, more than fifty points, fifty forty points gap down open ಆಗುತ್ತೆ. ಈ ಥರ ಕಂಟಿನ್ಯೂಸ್ ಹೆವಿ ಬೈಯಿಂಗ್ ಬರುತ್ತೆ ಮಾರ್ಕೆಟು ಕಂಟಿನ್ಯೂಸ್ ಆಗಿ. ಆಲ್ಮೋಸ್ಟು ಇಲ್ಲಿ ಚೆಕ್ ಮಾಡ್ಬೋದು, you can see ನೋಡ್ಬೋದು ಇಲ್ಲಿ ಆಲ್ಮೋಸ್ಟು ಎಷ್ಟು ಪಾಯಿಂಟು ಕಂಟಿನ್ಯೂಸ್ ರ್ಯಾಲಿ ಬಂದಿದೆ ಅಂದರೆ ಒನ್ ಫೋರ್ಟಿ ಪಾಯಿಂಟ್ಸ್ ಕಂಟಿನ್ಯೂಸ್ ಆಗಿ ರ್ಯಾಲಿ ಕೊಟ್ಟಿದೆ ಮಾರ್ಕೆಟು. ಅದಾದಮೇಲೆ ನಮಗಿಲ್ಲಿ ಸೊ ಒಂದು ರೆಸಿಸ್ಟೆನ್ಸ್ ಇರುತ್ತೆ ಮೇಲ್ಗಡೆ, ಸ್ಟ್ರಾಂಗ್ ಪ್ರೀವಿಯಸ್ ರೆಸಿಸ್ಟೆನ್ಸ್ ಇರುತ್ತೆ. ಓಕೆ, ಇಲ್ಲಿ ಒಂದು ಸ್ಟ್ರಾಂಗ್ ಪ್ರೀವಿಯಸ್ ರೆಸಿಸ್ಟೆನ್ಸ್ ಇದೆ. ಇಲ್ಲಿ ನೋಡ್ಬೋದು ಈ ಮಾರ್ಕೆಟು ಇಲ್ಲಿ ಓಪನ್ ಆಗಿ ಕಂಟಿನ್ಯೂ ಫಾಲ್ ಆಗಿದೆ. ಓಕೆ, ಇಲ್ಲಿ ನೋಡ್ಬೋದು ಮಾರ್ಕೆಟು ಹಾಲ್ಟ್ ಆಗಿದೆ, ಕಂಟಿನ್ಯೂಸ್ ರ್ಯಾಲಿ ತೊಗೊಂಡು ಹಾಲ್ಟ್ ಆಗಿದೆ. ಅದಕ್ಕೋಸ್ಕರ ಮಾರ್ಕೆಟು ಈ ಏರಿಯಾನ ರೆಸಿಸ್ಟೆನ್ಸ್ ಸ್ಪೇಸ್ ಮಾಡುತ್ತೆ. ಸ್ಪೇಸ್ ಮಾಡಿ ಇಲ್ಲಿ ನಮಗೆ ಯಾವುದೇ ಥರ ಅಪಾರ್ಚುನಿಟಿ ಸಿಗಲ್ಲ. ಫೈವ್ ಎಮ್ ಎ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ this particular ಏರಿಯಾನಲ್ಲಿ. ಇಲ್ಲಿ ಫೈವ್ ಎಮ್ ಎಗೆ ನಾನು ವೇಟ್ ಮಾಡ್ತಾ ಇದ್ದೆ. ಈ ಫೈವ್ ಎಮ್ ಏನಾದರೂ ಈ ಕ್ಯಾಂಡಲಲ್ಲಿ ಮಿಡ್ಲಿಗೆ ಕ್ರಾಸ್ ಆಗಿತ್ತು ಅಂತಂದರೆ ನಂದು ಈ ಎಂಟ್ರಿ ಇಲ್ಲೇ ಸಿಗ್ತಾ ಇತ್ತು ನಮಗೆ. ಎಂಟ್ರಿ ಮೇಲ್ಗಡೆ ಸ್ಟಾಪ್ ಲಾಸನ್ನು ಹಾಕಿ one is to two one is to one point ಫೈವ್ವರೆಗೂ ಟಾರ್ಗೆಟನ್ನು capture ಮಾಡ್ತಾ ಇದ್ದೆ. ಜಸ್ಟು ಡ್ರಾ ಮಾಡಿ ತೋರಿಸ್ತೀನಿ, ನೋಡ್ಬೋದು ಶಾರ್ಟ್ ಪೊಸಿಷನ್ನ. ಓಕೆ, ಇಲ್ಲಿ ನಮಗೆ ಸಪೋಸ್ ಎಂಟ್ರಿ ಸಿಕ್ಕಿತ್ತು ಅಂತಂದರೆ, ಅಂದರೆ ಎಂಟ್ರಿ ನಾನು ತೊಗೊಳ್ಳಲ್ಲ, ಯಾಕೆ ತೊಗೊಳ್ಳಲ್ಲ ಅಂತಂದರೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಲ್ಮೋಸ್ಟ್ ನನಗೆ ಇಲ್ಲಿ ತರ್ಟಿ ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬಂದರೆ sixty point almost one is to one point five ತೊಗೊಂಡ್ರು ಟಾರ್ಗೆಟು ನಮಗಿಲ್ಲಿ ಆಲ್ಮೋಸ್ಟು ಫಿಫ್ಟಿ ಪಾಯಿಂಟ್ಸ್ವರೆಗೂ ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡ್ಬೋದಿತ್ತು, ಫಿಫ್ಟಿ ಸಿಕ್ಸ್ಟಿ ಪಾಯಿಂಟ್ವರೆಗೂ ಕ್ಯಾಪ್ಚರ್ ಮಾಡ್ಬೋದಿತ್ತು. ಅದಾದಮೇಲೆ ಕಂಟಿನ್ಯೂ ನಾವು ಹೋಲ್ಡನ್ನು ಮಾಡಿದ್ರು ಟ್ರೇಡು ಕಂಟಿನ್ಯೂಸ್ ಆಗಿ ಫಾಲ್ ಆಗುತ್ತೆ. ಆಲ್ಮೋಸ್ಟ್ ಒನ್ ಇಷ್ಟು ಫೋರ್ವರೆಗೂ ಟಾರ್ಗೆಟನ್ನು ಕೊಟ್ಟಿದೆ. ಬಟ್ ಇಲ್ಲಿ ಎಂಟ್ರಿ ನಮಗೆ ಮಿಸ್ ಆಗುತ್ತೆ. ಯಾಕಂತಂದರೆ ರೀಸನ್ ಹೇಳ್ತೀನಿ ಎಂಟ್ರಿ ಯಾಕೆ ಮಿಸ್ ಆಗುತ್ತೆ ಅಂದರೆ, five M A ProMax strategy ಇಲ್ಲಿ ಆ್ಯಕ್ಟಿವೇಟ್ ಆಗಲ್ಲ, ಆಗುತ್ತೆ. ಬಟ್ ಇಲ್ಲಿ ಕ್ಯಾಂಡಲ್ ಕೆಳಗಡೆ ಅಂದರೆ ಸ್ವಲ್ಪ ಕೆಳಗಡೆ ಕ್ರಾಸ್ ಆಗುತ್ತೆ. ಫೈವ್ ಎಮ್ ಎ ಮಿಡ್ಲ್ಗೆ ಹೆಲ್ದಿ ಕ್ಯಾಂಡಲ್ಲು ಇರಲ್ಲ, ಬೇರಿಶ್ ಹೆಲ್ದಿ ಕ್ಯಾಂಡಲ್ ಇದ್ದಿತ್ತು ಅಂತಂದರೆ ಸಪೋಸ್ ನಾನಿಲ್ಲಿ ರಿಸ್ಕನ್ನು ತಗೋತಿದ್ದೆ. ರಿಸ್ಕನ್ನು ತಗೊಳ್ಳೋದಕ್ಕೆ ನಾನು ಯಾಕೆ ಹಿಂದೆ ಮುಂದೆ ಯೋಚನೆ ಮಾಡ್ತೀನಿ ಅಂತಂದಾಗ, ಕಂಟಿನ್ಯೂ ಮಾರ್ಕೆಟು ಮೇಲ್ಗಡೆ ಅಂದರೆ ಬುಲ್ಲಿಶ್ ಟ್ರೆಂಡಲ್ಲಿದೆ ಮಾರ್ಕೆಟು. ಸೊ ಇಲ್ಲಿ ನೋಡ್ಬೋದು ಒಂದು ರೆಡ್ ಕ್ಯಾಂಡಲ್ ಇಲ್ಲ, continue four five candles bullish candle ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ರಿವರ್ಸಲ್ ಎಂಟ್ರಿ ತಗೊಳ್ಳೋದಕ್ಕೆ ರಿಸ್ಕಿ ಆಗುತ್ತೆ ಟ್ರೇಡ್ ಅಂತ. ಸೊ ಅಂದರೆ ಕನ್ಫರ್ಮೇಷನ್ ಸೆಟಪ್ ಕೂಡ ಪ್ರಾಪರಾಗಿ ಕನ್ಫರ್ಮೇಷನ್ ಬರಲಿಲ್ಲ. ಈ ಥರ ಫೈವ್ ಎಮ್ ಏನಾದರೂ ಕ್ರಾಸ್ ಆಗಿತ್ತು ಅಂತಂದರೆ ಇಲ್ಲಿ ರಿಸ್ಕನ್ನು ನಾನು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಕ್ಯಾಂಡಲ್ ಕೂಡ ಅಷ್ಟು ಹೆಲ್ದಿ ಬೇರಿಸ್ ಕ್ಯಾಂಡಲ್ ಇರಲಿಲ್ಲ. ಜೊತೆಗೆ ಮೇಲ್ಗಡೆ ಸ್ವಲ್ಪ ವಿಕ್ಕು, ಕೆಳಗಡೆ ಸ್ವಲ್ಪ ವಿಕ್ಕಿತ್ತು. ಅದ್ರ ಜೊತೆಗೇ ಫೈವ್ ಎಮ್ ಎ ಪ್ರಾಪರಾಗಿ ಮಿಡ್ಲಿಗೆ ಕ್ರಾಸ್ ಆಗದೆ ಸ್ವಲ್ಪ ಕೆಳಗಡೆ ಈ ಥರ ಕ್ರಾಸ್ ಆಗಿದೆ. ಅದಕ್ಕೋಸ್ಕರ ನಾನಿಲ್ಲಿ ಯಾವುದೇ ಥರ ರಿಸ್ಕನ್ನು ತೊಗೊಳ್ಳಿಲ್ಲ. Because of ಇದು ಬೈಯಿಂಗ್ ಇರುತ್ತಲ್ಲ, ಸೊ ಸ್ವಲ್ಪ ರಿಟ್ರೇಸ್ ಅಂದರೆ ಪ್ರಾಫಿಟ್ ಬುಕ್ಕಿಂಗ್ ಆಲ್ಮೋಸ್ಟ್ ಬಂದೇ ಬರುತ್ತೆ ಮಾರ್ಕೆಟಲ್ಲಿ. ನೀವು ಆಲ್ಮೋಸ್ಟ್ ಬ್ಯಾಕ್ ಟೆಸ್ಟ್ ಮಾಡಿ ನೋಡ್ಬೋದು ಪ್ರೀವಿಯಸ್ ಚಾರ್ಟ್ಗಳಲ್ಲಿ. ಈ ಥರ ಕಂಟಿನ್ಯೂ ಬೈಯಿಂಗ್ ಬಂದಮೇಲೆ ಸ್ವಲ್ಪ ರಿಟ್ರೇಸನ್ನು ತೊಗೊಳುತ್ತೆ. ಅಂದರೆ ಇಲ್ಲಿಂದ ಇಲ್ಲಿ ಬೈ ಮಾಡಿರ್ತಾರಲ್ಲ, ಸೊ ಅವ್ರು ಏನು ಮಾಡ್ತಾರೆ, ಪ್ರಾಫಿಟನ್ನು ಬುಕ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಮಾರ್ಕೆಟು ಎಂಡ್ ಪ್ಯಾಟರ್ನ್ ಥರ ಈ ಥರ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಈ ಪ್ರೀವಿಯಸ್ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಸಪೋಸ್ ನಾನಿಲ್ಲಿ ರಿಸ್ಕನ್ನು ತೊಗೊಂಡಿದ್ರು ನನಗೆ ಇಲ್ಲಿ ಏನಾಗ್ತಿತ್ತು ಅಂತಂದರೆ ಲಾಸ್ ಆಗ್ತಾ ಇತ್ತು ಅಂತ ಲಾಸ್ ಆಗ್ತಾ ಇತ್ತು ಅನ್ನೋ ಉದ್ದೇಶನ ಇಟ್ಕೊಂಡು ನಾನು ಇಲ್ಲಿ ಟ್ರೇಡನ್ನು ತೊಗೊಳ್ಳಲ್ಲ. ರಿಸ್ಕನ್ನು ತೊಗೊಂಡಿದ್ರು ನಮಗೆ ಇಲ್ಲಿ ಟಾರ್ಗೆಟ್ ಬರ್ತಾಯಿತ್ತು, ಬಟ್ ಸೆಟಪ್ ಇಲ್ಲಿ ಪ್ರಾಪರ್ ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ರಿಸ್ಕನ್ನು ಅವಾಯ್ಡ್ ಮಾಡ್ತೀನಿ ಈ ಟ್ರೇಡನ್ನು. ಸೊ ಅದಾದಮೇಲೆ ವೇಟ್ ಮಾಡ್ತಾ ಇರ್ತೀನಿ, ಯಾವುದೇ ಥರ ನಮಗೆ ಇಲ್ಲಿ ಪ್ಯಾಟರ್ನ್ ಸಿಗಲ್ಲ. ಸೊ ಇಲ್ಲಿ ನೋಡ್ಬೋದು ಜಸ್ಟು ಮಾರ್ಕೆಟ್ ಏನಾಗುತ್ತೆ, ಈ ಥರ ಪ್ರೀವಿಯಸ್ಸು ಸಪೋರ್ಟನ್ನು ಬ್ರೇಕ್ ಮಾಡುತ್ತೆ. ನೋಡ್ಬೋದು ಇಲ್ಲಿ ಹೆಲ್ದಿ ಬೀರಿಸ್ ಕ್ಯಾಂಡಲ್ನ ಪ್ರೀವಿಯಸ್ ಸಪೋರ್ಟನ್ನು ಬ್ರೇಕ್ ಮಾಡುತ್ತೆ, ಬಟ್ ಸಸ್ಟೈನ್ ಆಗಲ್ಲ ಮಾರ್ಕೆಟು. ಯಾಕಂದರೆ ಇಲ್ಲಿ ಪ್ರೀವಿಯಸ್ಸಲ್ಲಿ ಯಾವುದೇ ಥರ ಸ್ಟಾಪ್ ಲಾಸ್ ಝೋನ್ಗಳಿಲ್ಲ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಇಲ್ಲಿ ಪೂರ್ತಿ ಬ್ಲ್ಯಾಂಕ್ ಏರಿಯಾ ಇದೆ. ಯಾಕಂದರೆ ಇಲ್ಲಿ ಆಲ್ಮೋಸ್ಟು ಬೈಯಿಂಗ್ಸ್ ಜಾಸ್ತಿ ಇರುತ್ತೆ, ಅಂದರೆ ಬ್ಲ್ಯಾಂಕ್ ಏರಿಯಾ ಇರೋದ್ರಿಂದ ಇಲ್ಲಿ ಮಾರ್ಕೆಟು ಲಿಕ್ವಿಡಿಟಿ ಸಿಗಲ್ಲ ಮಾರ್ಕೆಟ್ಗೆ, ಅದಕ್ಕೋಸ್ಕರ ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ. ಸೊ ಇಲ್ಲಿ ನಮಗೆ ಒಂದು five M A ProMax strategy activate ಆಯಿತು. ತುಂಬ ಟೈಮ್ ವೇಟ್ ಮಾಡಿದ ಮೇಲೆ ನೋಡ್ಬೋದು ಆಲ್ಮೋಸ್ಟು ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಮಗೆ five M A ProMax strategy activate ಆಗುತ್ತೆ. ಓಕೆ, ಇಲ್ಲಿ five M A ProMax strategy activate ಆಯಿತು. ಇಲ್ಲಿ ನಾನು ಎಂಟ್ರಿನ ತಗೋತೀನಿ. ಸೊ ತ್ರೀ ಹಂಡ್ರೆಡ್ ಕ್ವಾಂಟಿಟಿಯಿಂದ ಎಂಟ್ರಿನ ತೊಗೊಂಡಿರ್ತೀನಿ. ಸೊ ಅದಾದಮೇಲೆ ನಮ್ಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಟಾರ್ಗೆಟ್ ಬರುತ್ತೆ. ಒನ್ ಇಷ್ಟು ಟೂವರೆಗೂ ನಾನು ವೇಟ್ ಮಾಡ್ತಾ ಇರ್ತೀನಿ. ಅಂತಂದರೆ ಇಲ್ಲಿ ನೋಡ್ಬೋದು ನೀವು ಬಿಗ್ ಟೈಮ್ ಫ್ರೇಮ್. ಸೊ ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಸೊ ಇಲ್ಲಿ ಫಿಫ್ಟೀನ್ ಮಿನಿಟಲ್ಲಿ ನೋಡಿದ್ರೆ ಚೆನ್ನಾಗಿ ಬರುತ್ತೆ, ಫೈವ್ ಮಿನಿಟಲ್ಲಿ ನೋಡಿದ್ರೆ ಈ ಥರ ಕಪ್ ಆ್ಯಂಡ್ ಹ್ಯಾಂಡಲ್ ಥರ ಒಂದು ಪ್ಯಾಟರ್ನ್ ಬರ್ತಾಯಿತ್ತು. ಸೊ ಮಾರ್ಕೆಟ್ ಏನಾಗುತ್ತೆ, ಈ ಥರ ಕ್ಯಾಂಡಲ್ನ ಕ್ಲೋಸ್ ಮಾಡುತ್ತೆ. ಇಲ್ಲಿ ಕ್ಲೋಸ್ ಮಾಡಿದಾಗ ನನ್ನ ಪೊಸಿಷನ್ ಸ್ಟಾರ್ಟ್ ಇತ್ತು. ಇಲ್ಲಿ ಕ್ಯಾಂಡಲ್ ಕ್ಲೋಸ್ ಆಯಿತು, ಪ್ರಾಪರಾಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು. ಕ್ಲೋಸ್ ಇಲ್ಲಿ ಎಂಟ್ರಿನ ತೊಗೊಂಡಿರ್ತೀನಿ ನಾನು. ಓಕೆ, ಇಲ್ಲಿವರೆಗೂ ಸ್ಟಾಪ್ ಲಾಸ್ ಇರುತ್ತೆ. ಇಲ್ಲಿ five M A ProMax strategy activate ಆಗುತ್ತೆ. ಪ್ರಾಪರ್ ಹೆಲ್ದಿ ಬೇರಿಸ್ ಕ್ಯಾಂಡಲ್ ಮಧ್ಯದಲ್ಲಿ ಕ್ಲೋಸ್ ಆಗುತ್ತೆ. ನಾವು ಇಲ್ಲಿ ಎಂಟ್ರಿ ತೊಗೊಂಡು ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸನ್ನು ಕೊಟ್ಟಿರ್ತೀವಿ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ನಮಗೆ ಮ್ಯಾಕ್ಸಿಮಮ್ ಟ್ವೆಂಟಿ ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಇಟ್ಟು ಒನ್ ಎಷ್ಟು ಟೂವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಏನಾಗುತ್ತೆ ಅಂತಂದರೆ ಇಲ್ಲಿ ನಾನು ವೇಟ್ ಮಾಡ್ತಾ ಇರೋ ಉದ್ದೇಶ ಏನಂದರೆ ಮಾರ್ಕೆಟು ಫಾಲ್ ಆಗಿ ನಮಗೆ ಒನ್ ಎಷ್ಟು ಟಾರ್ಗೆಟನ್ನು ಕೊಡುತ್ತೆ. ಅಂದರೆ ಇಲ್ಲಿ ಅಟೆಂಪ್ಟ್ ಮಾಡ್ತು, ಸಕ್ಸಸ್ ಆಗಲಿಲ್ಲ, ಸೊ ಫೇಲ್ ಆಯಿತು. ಮತ್ತು ನೆಕ್ಸ್ಟ್ ಹೋಗಿ ಈ ಥರ ಬಂದು ಅಟೆಂಪ್ಟ್ ಮಾಡಿದರೆ ಈ ಥರ ಒಂದು ಕಪ್ ಆ್ಯಂಡ್ ಹ್ಯಾಂಡಲ್ ಪ್ಯಾಟರ್ನ್ ಥರ ಬರ್ತಾಯಿತ್ತು. ಸೊ ಅದನ್ನು ಕ್ಲೋಸ್ ಮಾಡಿಕೊಂಡು ಮಾರ್ಕೆಟ್ ಇನ್ನೂ ಫಾಲ್ ಆಗಿ ನಮಗೆ ಟಾರ್ಗೆಟನ್ನು ಕೊಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾಯಿದ್ದೆ. ಬಟ್ ಇಲ್ಲಿ ಏನಾಗುತ್ತೆ, ಮಾರ್ಕೆಟು ಸಸ್ಟೈನ್ ಆಗಲ್ಲ, ಮಾರ್ಕೆಟ್ ಕೆಳಗಡೆ ಫಾಲ್ ಆಗಲ್ಲ, ರಿವರ್ಸಲ್ ತೊಗೊಂಡು ನಮ್ಮ ಕಾಸ್ಟ್ಗೆ ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡುತ್ತೆ. ತ್ರೀ ಹಂಡ್ರೆಡ್ ಕ್ವಾಂಟಿಟಿಯಿಂದ ನಾನು ಆಲ್ಮೋಸ್ಟ್ ಒನ್ ಫಿಫ್ಟಿಯ ಹಾಂ ಅಷ್ಟೇ one fifty rupees stop one fifty rupees ಲಾಸಲ್ಲಿ ನಾನು ಎಕ್ಸಿಟ್ ಆಗ್ತೀನಿ ಜಸ್ಟು ತ್ರೀ ಹಂಡ್ರೆಡ್ ಕ್ವಾಂಟಿಟಿಯಿಂದ. ಓಕೆ, ಈ ಕ್ಯಾಂಡಲೇನೋ ನಮ್ಮದು ಟ್ರೈಲಿಂಗ್ ಸ್ಟಾಪ್ ಲಾಸನ್ನು ಹಿಟ್ ಮಾಡುತ್ತೆ. ಅದಾದಮೇಲೆ ನಮಗೆ ಇಲ್ಲಿ ನೋಡ್ಬೋದು ಪೊಸಿಷನಲ್ಲಿ just you can see here three thousand one hundred forty two rupees ಪ್ರಾಫಿಟಲ್ಲಿ ಬರ್ತಾ ಇದೆ. ಸೊ ಕ್ವಾಂಟಿಟಿ ಮಾತ್ರ ಸಿಕ್ಸ್ ಹಂಡ್ರೆಡ್ ತೋರಿಸ್ತಾ ಇದೆ. So that is the problem. ನಾನು ತ್ರೀ ಹಂಡ್ರೆಡ್ ಕ್ವಾಂಟಿಟಿಯಿಂದ ಮಾತ್ರ ಎಂಟ್ರಿನ ತೊಗೊಂಡಿರ್ತೀನಿ, ಬಟ್ ಇಲ್ಲಿ ಸಿಕ್ಸ್ ಹಂಡ್ರೆಡ್ ಕ್ವಾಂಟಿಟಿ ಯಾಕೆ ತೋರಿಸ್ತಾ ಇದೆ ಅಂತಂದರೆ ಅದೇ ರೀಸನ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ಏನಾಗುತ್ತೆ ಅಂತ. ಇಲ್ಲಿ ಕಾಸ್ಟ್ಗೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಸೇಮ್ ಸ್ಟ್ರೈಕ್ ಪ್ರೈಸನ್ನು ಚಾಯ್ಸ್ ಮಾಡಿರ್ತೀನಿ twenty four thousand eight hundred put. Okay, so setup ಇಲ್ಲಿ ವರ್ಕ್ ಆಗಿತ್ತು. ಬಟ್ ಏನಾಗುತ್ತೆ ಇಲ್ಲಿ ನನಗೆ ವೇಟ್ ಮಾಡ್ತಾ ಇದೆ. ಸೊ ಇದು ಬ್ರೇಕ್ ಆಗಿದೆ ಅಂದಮೇಲೆ ಮಾರ್ಕೆಟ್ ಇನ್ನೂ ಸ್ವಲ್ಪ ಫಾಲ್ ಆಗಿ ನಮಗೆ ಒನ್ ಇಷ್ಟು ಟೂವರೆಗೂ ಟಾರ್ಗೆಟ್ ಬರುತ್ತೆ ಅಂತ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೆ. ಬಟ್ ರಿವರ್ಸಲ್ ಆಗಿ ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡುತ್ತೆ. ವಿತಿನ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ನಮ್ಮದು ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಸೊ ಅಲ್ಲಿ ನಾನು ಒನ್ ಫಿಫ್ಟಿ ರುಪೀಸಿನ ಲಾಸ್ ಕೊಟ್ಟು ನಾನು ಎಕ್ಸಿಟ್ ಆಗ್ತೀನಿ. ಸೊ ಸಿಸ್ಟಮಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಆಟೋಮೆಟಿಕ್ಕಾಗಿ ಸ್ಕ್ವೇರ್ ಅಪ್ ಆಗುತ್ತೆ ನನ್ನ ಪೊಸಿಷನು. ಅದಾದಮೇಲೆ ಏನ ಏನಾಗುತ್ತೆ ಅಂತಂದರೆ ಮತ್ತೆ ಮಾರ್ಕೆಟ್ ಈ ಥರ ಬಂದು ಸೊ ಇಲ್ಲಿ ಒಂದು ಪಿನ್ ಬಾರ್ ಥರ ಕ್ಯಾಂಡಲ್ ಬರುತ್ತೆ, ಅಲರ್ಟ್ ಕ್ಯಾಂಡಲ್ ಅಂತ ಕರಿತೀವಿ. Okay, five M Promax strategy ಬಗ್ಗೆ ನಾನು ತುಂಬ ವೀಡಿಯೋಗಳನ್ನು ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ, ಜಸ್ಟು ನೀವು ನೋಡ್ಬೋದಾಗಿರುತ್ತೆ. Nifty ಫಿಫ್ಟಿ ಇಂಡೆಕ್ಸ್ ಇದು ಫೈವ್ ಮಿನಿಟಲ್ಲಿ ಮಾತ್ರ ನಾನು ವರ್ಕ್ ಮಾಡ್ತಾ ಇರ್ತೀನಿ. Five minute max fifteen minute just ನಾನು ಪ್ರೈಸ್ ಬಿಹೇವಿಯರ್ ನೋಡ್ಕೊಳ್ಳೋದಕ್ಕೆ, ಅಂದರೆ ಎಲ್ಲಿ ಸ್ಟ್ರಾಂಗ್ ಸಪೋರ್ಟ್ ಝೋನ್ ಇದೆ, ಎಲ್ಲಿ ರೆಸಿಸ್ಟೆನ್ಸ್ ಝೋನ್ ಇದೆ, ಸೊ ಏರಿಯಾಗಳನ್ನು ಮಾರ್ಕ್ ಮಾಡ್ಕೊಳ್ಳೋದಕ್ಕೋಸ್ಕರ ಫಿಫ್ಟೀನ್ ಮಿನಿಟಲ್ಲಿ ನೋಡ್ತೀನಿ. ಬಟ್ ಟ್ರೇಡನ್ನು ಮಾಡೋದು ಫೈವ್ ಮಿನಿಟಲ್ಲಿ ಮಾತ್ರ ಟ್ರೇಡ್ ಮಾಡ್ತಾ ಇರ್ತೀನಿ. ಮ್ಯಾಕ್ಸ್ ನಾನು ಜಾಸ್ತಿ ಇಂಪಾರ್ಟೆನ್ಸ್ ಯಾವ ಸೆಟಪ್ಗೆ ಕೊಡ್ತೀನಿ ಅಂತಂದರೆ ಫೈವ್ ಎಮ್ ಎ ಪ್ರೋಮ್ಯಾಕ್ಸ್ ಸ್ಟ್ರಾಟಜಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತೀನಿ. Five M A Promax strategy discussion ಮಾಡಿ ತುಂಬ ವೀಡಿಯೋಗಳನ್ನು ನಾನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ. ಜಸ್ಟ್ ನೀವು ಹೋಗಿ ನನ್ನ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿದರೆ ನಿಮಗೆ five M A Promax strategy ಬಗ್ಗೆ ವೀಡಿಯೋಗಳು ಪೂರ್ತಿ ಕ್ಲಿಯರ್ ಆಗಿ ರೂಲ್ಸು ಮತ್ತು ಕಂಡೀಷನ್ಸ್ಗಳನ್ನು ಎಲ್ಲನೂ ಅದರಲ್ಲಿ ತಿಳಿಸ್ಕೊಟ್ಟಿರ್ತೀನಿ. So five M A Promax strategy ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಟ್ಲೀಸ್ಟ್ ದಿನಕ್ಕೆ ಒಂದು ಎರಡು ಸೆಟಪ್ ಆದರೂ ಪ್ರಾಪರಾಗಿ ಬಂದೇ ಬರುತ್ತೆ. ಸ್ವಲ್ಪ ನಾವು ರಿಸ್ಕನ್ನು ತೊಗೊಳ್ಳುವಾಗ ಪ್ರಾಪರಾಗಿ ರಿಸ್ಕನ್ನು ತೊಗೊಂಡ್ರೆ ಆಲ್ಮೋಸ್ಟ್ ನಮಗೆ ಇಲ್ಲಿ ಟಾರ್ಗೆಟನ್ನು ಕೊಡುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ಪ್ರಾಪರಾಗಿ ಆಪ್ಷನ್ ಟ್ರೇಡಿಂಗನ್ನು ಮಾತ್ರ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಏನು ಮಾಡ್ತೀನಿ, ವೇಟ್ ಮಾಡ್ತಾ ಇರ್ತೀನಿ. ಇಲ್ಲಿ ಇದರ ಒಂದು ಅಲರ್ಟ್ ಕ್ಯಾಂಡಲ್ ಬರುತ್ತೆ. ಅಲರ್ಟ್ ಕ್ಯಾಂಡಲ್ ಏನು, ಸೊ ನಮ್ದು ಇಲ್ಲಿ ಬೇರಿಸ್ ಹೆಲ್ದಿ ಕ್ಯಾಂಡಲ್ ಯಾವುದು, ಸೊ ಫೈವ್ ಎಮ್ ಎ ಯಾವ ಥರ ವರ್ಕ್ ಆಗುತ್ತೆ ಅಂತ. So already five M A Promax strategy ಬಗ್ಗೆ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿರ್ತೀನಿ, ಜಸ್ಟ್ ನೀವು ಹೋಗಿ ನೋಡ್ಬೋದಾಗಿರುತ್ತೆ. ಓಕೆ, ಇಲ್ಲಿ ಏನಾಗುತ್ತೆ, five M A Promax strategy activate ಆಗುತ್ತೆ. ಇಲ್ಲಿ ನೋಡ್ಬೋದು ಹೆಲ್ದಿ ಬೇರಿಸ್ ಕ್ಯಾಂಡಲ್ ಇದೆ, ಫೈವ್ ಎಮ್ ಎ ಮಿಡ್ಲಿಗೆ ಕ್ರಾಸ್ ಆಗುತ್ತೆ, ಅಲರ್ಟ್ ಕ್ಯಾಂಡಲ್ ಮೇಲ್ಗಡೆ ಇದೆ, ಫೈವ್ ಎಮ್ ಎಗೆ ಟಚ್ ಆಗಿರಲ್ಲ ಯಾವುದೇ ಥರ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸನ್ನು ಇಟ್ಟಿರ್ತೀನಿ. ಸೊ ಜಸ್ಟ್ ಎಂಟ್ರಿ ತಗೋತೀನಿ, ಎಂಟ್ರಿ ತೊಗೊಂಡು ಒನ್ ಇಷ್ಟು ಒನ್ಗೆ ಟ್ರೇಡಿಂದ ಎಕ್ಸಿಟ್ ಆಗ್ತೀನಿ. ಜಸ್ಟ್ ನಾನು ಟೆನ್ ಪಾಯಿಂಟ್ಸ್ ಲೆವೆನ್ ಪಾಯಿಂಟ್ನ ಕ್ಯಾಪ್ಚರ್ ಮಾಡಿಕೊಂಡು ಟ್ರೇಡಿಂದ ಎಕ್ಸಿಟ್ ಆಗ್ತೀನಿ because of this area. ಇಲ್ಲಿ ನೋಡ್ಬೋದು, ಇಲ್ಲಿ ಅಟೆಂಪ್ಟ್ ಮಾಡ್ತು ಫೇಲ್ ಆಯಿತು. ಸೊ ಇಲ್ಲಿ ಅಟೆಂಪ್ಟ್ ಮಾಡ್ತು ಫೇಲ್ ಆಯಿತು. ಇಲ್ಲಿ ಬಂದು ಕೂಡ ಅಟೆಂಪ್ಟ್ ಮಾಡಿ ಫೇಲ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಏನು ಮಾಡ್ತೀನಿ ಅಂದರೆ ಜಸ್ಟ್ ಆಲ್ಮೋಸ್ಟು ಟೈಮ್ ಕೂಡ ಜಾಸ್ತಿ ಆಗಿತ್ತು, ಒಂದು ಗಂಟೆ ಮೇಲ್ಗಡೆ ಆಗಿತ್ತು, ನೋಡ್ಬೋದು ಒಂದು ಗಂಟೆ ನಲ್ವತ್ತು ನಿಮಿಷ ಆಗಿದೆ. ಅದಕ್ಕೋಸ್ಕರ ಆಲ್ಮೋಸ್ಟು ಎರಡು ಗಂಟೆ ಹತ್ತಿರ ಬರ್ತಾ ಇದೀವಿ ಅಂದಾಗ ಸೊ ಜಾಸ್ತಿ ಮಾರ್ಕೆಟ್ ಎಷ್ಟು ಏನಾಗುತ್ತೆ ಅಂದರೆ ಮಾರ್ನಿಂಗಲ್ಲಿ ಎಷ್ಟು ಮೂಮೆಂಟ್ನ ಕೊಡಬೇಕು ಅಷ್ಟು ಮೂಮೆಂಟನ್ನು ಕೊಟ್ಟುಬಿಟ್ಟಿರುತ್ತೆ. ಜಸ್ಟ್ ಇಲ್ಲಿ ನೋಡ್ಬೋದು ಮಾರ್ಕೆಟ್ ಈ ಥರ ಮೇಲ್ಗಡೆ ಹೋಗಿದೆ. ಸೊ ಇಷ್ಟು ಮೂಮೆಂಟ್ ಕೊಟ್ಟಿದ್ದೀವಿ, ಒನ್ ಫೋರ್ಟಿ ಪಾಯಿಂಟ್ಸ್ವರೆಗೂ ಮೂಮೆಂಟನ್ನು ಕೊಡ್ತು, ಆಲ್ಮೋಸ್ಟ್ ಇಲ್ಲಿ ಒನ್ ಸಿಕ್ಸ್ಟಿ ಪಾಯಿಂಟ್ವರೆಗೂ ಫಾಲ್ ಆಯಿತು. ಸೊ ಬೈಯರ್ಸು ಮತ್ತು ಸೆಲ್ಲರ್ಸು ಎಲ್ಲರೂ ಶಾಂತಿಯಿಂದ ಪ್ರಾಫಿಟನ್ನು ಬುಕ್ ಮಾಡಿಕೊಂಡು ಮಾರ್ಕೆಟಿಂದ ಎಕ್ಸಿಟ್ ಆಗಿರ್ತಾರೆ. ಆವಾಗ ನಾವು ಇಲ್ಲಿ ಮಾರ್ಕೆಟಲ್ಲಿ ಆಪ್ಷನ್ ಬೈಯಿಂಗ್ ಮಾಡುವಾಗ ಸೊ ನಮಗೆ ಇಲ್ಲಿ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಪ್ರೀಮಿಯಮು ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮಾರ್ಕೆಟ್ ಕ್ಲೋಸ್ ಆಗೋ ಟೈಮ್ನಲ್ಲಿ ನಮಗೆ ಪ್ರೀಮಿಯಮು ಮೆಲ್ಟ್ ಆಗ್ತಾ ಇರುತ್ತೆ, ಟೈಮ್ ಡಿಕೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಆಪ್ಷನ್ ಬೈಯರ್ಗೆ ಸೊ ಮೂಮೆಂಟ್ ಯಾವ ಥರ ಇರಬೇಕಂತಂದರೆ ಇಲ್ಲಿ ಏನಾದರೂ ಬೈ ಮಾಡಿದರೆ ಈ ಥರ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಬೇಕು. ಸೊ ಈ ಥರ ಬೈ ಮಾಡಿ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಬೇಕು. ಮೊಮೆಂಟಮ್ ಕ್ಯಾಪ್ಚರ್ ಮಾಡಿದರೆ ಮಾತ್ರ ನಮಗೆ ಇಲ್ಲಿ ಆಪ್ಷನ್ ಬೈಯರ್ಗೆ ಪ್ರಾಫಿಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಸೊ ಜಾಸ್ತಿ ರಿಸ್ಕನ್ನು ತೊಗೊಳಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ಇಲ್ಲಿ ಫಸ್ಟ್ ಟ್ರೇಡಲ್ಲಿ ನಮಗೆ ಒನ್ ಇಷ್ಟು ಟ್ರೇಡ್ ಫಸ್ಟ್ ಟ್ರೇಡಲ್ಲಿ ನಮಗೆ ಒನ್ ಇಷ್ಟು ಟೂವರೆಗೂ ಟಾರ್ಗೆಟನ್ನು ಬಂದಿದ್ದರೆ ನಾನು ಆರಾಮಾಗಿ ಈಸಿಯಾಗಿ ಪ್ರಾಫಿಟನ್ನು ಬುಕ್ ಮಾಡಿ ಕ್ಲೋಸ್ ಮಾಡ್ತಾಯಿದ್ದೆ. ಇಲ್ಲಿ ನಮಗೆ ಆ ಥರ ಪ್ರಾಫಿಟ್ ಬರಲ್ಲ. ಸೊ ರಿವರ್ಸಲ್ ಆಗಿ ನಮ್ಮದು ಕಾಸ್ಟ್ಗೆ ಟ್ರೈಲಿಂಗ್ ಎಸ್ ಎಲ್ ಹಿಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸೆಕೆಂಡ್ ಅಟೆಂಪ್ಟ್ ಮಾಡ್ತೀನಿ. ಇಲ್ಲಿ five M A Promax strategy activate ಆಗುತ್ತೆ. ನಮ್ಮದು ಇಲ್ಲಿ ಮ್ಯಾಕ್ಸು ಟೂ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ರಿಸ್ಕ್ ಇತ್ತು ಈ this particular ಟ್ರೇಡಲ್ಲಿ. ಟೂ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ರಿಸ್ಕನ್ನು ತೊಗೊಂಡಿರ್ತೀನಿ. ಸೊ ಒನ್ is to ಒನ್ಗೆ ನಾನು ಎಕ್ಸಿಟ್ ಆಗ್ತೀನಿ. ನೋಡ್ಬೋದು, ಜಸ್ಟ್ ಟ್ವೆಂಟಿ ಪಾಯಿಂಟನ್ನು ಕ್ಯಾಪ್ಚರ್ ಮಾಡಿ ಪ್ರೀಮಿಯಮಲ್ಲಿ ನನಗೆ ಟೆನ್ ಟು ಲೆವೆನ್ ಪಾಯಿಂಟ್ ಬಂದಿರುತ್ತೆ. ಕ್ಯಾಪ್ಚರ್ ಮಾಡಿಕೊಂಡು ಎಕ್ಸಿಟ್ ಆಗ್ತೀನಿ. ಜಸ್ಟ್ ನೋಡ್ಬೋದು, P and L three thousand one hundred forty two rupees ಆಗಿರುತ್ತೆ. So overall P and L three thousand one hundred forty two ಅಂದರೆ ಪ್ರೀವಿಯಸಲ್ಲಿ ನಾನು ತ್ರೀ ಹಂಡ್ರೆಡ್ ಕ್ವಾಂಟಿಟಿನ ತೊಗೊಂಡಿರ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಟ್ರೇಡ್ಗೆ ತ್ರೀ ಹಂಡ್ರೆಡ್ ಕ್ವಾಂಟಿಟಿನ ಸೇಮ್ ಸ್ಟ್ರೈಕ್ ಪ್ರೈಸ್ನ ಚಾಯ್ಸ್ ಮಾಡಿರ್ತೀನಿ. ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ ಟ್ರೇಡ್ ಮಾಡೋದ್ರಿಂದ so average quantity six hundred ಅಂತ ತೋರಿಸ್ತಾ ಇದೆ. ಅದಾದಮೇಲೆ ನೈಂಟಿ ಸಿಕ್ಸ್ ಪಾಯಿಂಟ್ ಫೋರ್ ಫೈವ್ಗೆ entry, so one zero one point six ನೈನ್ಗೆ exit. ಅಂದರೆ overall six hundred quantity average buy ಮತ್ತು ಎವರೇಜ್ ಸೆಲ್ಲನ್ನು ತೋರಿಸಿ so three thousand one hundred forty two rupees ನಮಗಿಲ್ಲಿ profit ಆಗಿರುತ್ತೆ ಓವರ್ ಆಲ್ ಇವತ್ತು. ಒನ್ is to one ಮಾತ್ರ ನಾನು ಟಾರ್ಗೆಟನ್ನು ಯಾಕೆ ಬುಕ್ ಮಾಡ್ತೀನಿ ಅಂತಂದರೆ ಆಲ್ಮೋಸ್ಟ್ ನಮಗಿಲ್ಲಿ ಟೈಮು ಎರಡು ಗಂಟೆ ಹತ್ತಿರ ಆಗ್ತಾಯಿತ್ತು. ಸೊ ಆಲ್ರೆಡಿ ರೀಸನ್ ಡಿಸ್ಕಷನ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ಅಟೆಂಪ್ಟ್ ಮಾಡ್ತು ಮಾರ್ಕೆಟು ತುಂಬ ಸಲ ಇಲ್ಲಿ ಅಟೆಂಪ್ಟ್ ಮಾಡ್ತು, ಇದನ್ನು ಬ್ರೇಕ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಅಟೆಂಪ್ಟ್ ಮಾಡ್ತು, ಬ್ರೇಕ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿನೂ ಬ್ರೇಕ್ ಮಾಡುತ್ತೋ ಇಲ್ಲೋ ಅನ್ನೋ ಒಂದು ನನಗೆ ಡೌಟ್ ಇರುತ್ತೆ. ಅದಕ್ಕೋಸ್ಕರ ಒನ್ is to ಒನ್ಗೆ ನಾನು ಟ್ರಯಲ್ ಮಾಡಿದ್ರು ಮತ್ತು ನಮ್ಮ ಕಾಸ್ಟ್ಗೆ ಕಾಸ್ಟು ನಾವು ಯಾವುದೇ ಥರ ಪ್ರಾಫಿಟನ್ನು ಬುಕ್ ಮಾಡಲ್ಲ. ಸೊ ಬಂದಿರೋ ಪ್ರಾಫಿಟನ್ನು ನಾನು ಮಾರ್ಕೆಟ್ಗೆ ವಾಪಸ್ ಕೊಡೋದು ಬೇಡ. ಸೊ ಇವತ್ತು ಇಷ್ಟೇ ಸಾಕು, ಕ್ಲೋಸ್ ಮಾಡ್ಕೊಳ್ಳೋಣ ಪ್ರಾಫಿಟಿಂದ ಅಂತ ಅಂದ್ಕೊಂಡು ನಾನು ಟ್ರೇಡಿಂದ ಎಕ್ಸಿಟ್ ಆಗ್ತೀನಿ. ಜಸ್ಟ್ ಒನ್ ಇಷ್ಟು ಒನ್ ಟಾರ್ಗೆಟನ್ನು ಬುಕ್ ಮಾಡ್ಕೊಂಡು ಎಕ್ಸಿಟ್ ಆಗ್ತೀನಿ. ನನಗೆ ಸ್ಪಾಟಲ್ಲಿ ಟ್ವೆಂಟಿ ಒನ್ ಪಾಯಿಂಟ್ಸ್ವರೆಗೂ ಬಂದರೆ ಪ್ರೀಮಿಯಮಲ್ಲಿ ten to eleven points target ಬರುತ್ತೆ. So previous one fifty rupees ನಮಗೆ ಇಲ್ಲಿ ಲಾಸ್ ಇತ್ತು, ಅದನ್ನು ರಿಕವರ್ ಮಾಡ್ಕೊಂಡು ನನಗೆ three thousand one hundred forty two rupees ಪ್ರಾಫಿಟಲ್ಲಿ ಬರುತ್ತೆ ಪೊಸಿಷನು. ಸೊ ಇದರಿಂದ ನಾನು ಡೇನ ಎಂಡ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ಟ್ರೇಡ್ ರಿಪೋರ್ಟ್ ವಿಡಿಯೋ. ಸೊ ನೀವು almost five M A Promax strategy ತುಂಬ ಚೆನ್ನಾಗಿ ವರ್ಕ್ ಆಯಿತು ಇವತ್ತು. ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ಚೆನ್ನಾಗಿ one is to one point one one is one point ಫೈವ್ವರೆಗೂ target ಬಂತು. ಸೊ ಇದು ಮಾತ್ರ ಒನ್ is to ಟೂವರೆಗೂ ಬಂತು. ಬಟ್ ನಾನಿಲ್ಲಿ ಹೋಲ್ಡ್ ಮಾಡಿಲ್ಲ, ಯಾಕಂದರೆ ಆಲ್ರೆಡಿ ರೀಸನ್ ಡಿಸ್ಕಷನ್ ಮಾಡಿದ್ದೀನಿ ಯಾಕೆ ಹೋಲ್ಡ್ ಮಾಡಿಲ್ಲ ಅಂತ ಈ ಟ್ರೇಡನ್ನು. ಓಕೆ, ಸಪೋಸ್ ಇಲ್ಲಿ ನನಗೆ five M A Promax strategy activate ಆಗಿದ್ದರೆ ಆಲ್ಮೋಸ್ಟು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇಲ್ಲಿ ರಿಸ್ಕನ್ನು ತಗೋಬೋದಾಗಿತ್ತು. ಬಟ್ ಏನಾಗುತ್ತೆ, ಸ್ವಲ್ಪ ಸೆಟಪ್ಪಲ್ಲಿ ಕನ್ಫ್ಯೂಷನ್ ಇರೋದ್ರಿಂದ ನಾನಿಲ್ಲಿ ಯಾವುದೇ ಥರ ಟ್ರೇಡನ್ನು ತಗೊಳ್ಳಲ್ಲ. ಸೊ ಆಲ್ಮೋಸ್ಟ್ ನಾನು ಈ ಪ್ಲೇಸಲ್ಲಿ ಈ ಜಾಗಗಳಲ್ಲಿ ಫೈವ್ ಎಮ್ ಎ ಪ್ರೊಮ್ಯಾಕ್ಸ್ ಸ್ಟ್ರಾಟಜಿನ ತಗೊಳ್ಳೋದಕ್ಕೆ ಜಾಸ್ತಿ ಇಷ್ಟಪಡ್ತೀನಿ. ಯಾಕಂದರೆ ನೋಡ್ಬೋದು ಇಲ್ಲಿ ಪ್ರೀವಿಯಸ್ಸು ರೆಸಿಸ್ಟೆನ್ಸ್ ಏರಿಯಾಗಳಿರುತ್ತಲ್ಲ, ಇದರ ಜೂನ್ಗಳಿದ್ದಾಗ ಸೊ ಇಲ್ಲಿ ಮಾರ್ಕೆಟ್ ಓಪನ್ ಆಗಿ ಕಂಟಿನ್ಯೂ ಫಾಲ್ ಆಗಿದೆ. ಸೊ ಇಂತಹ ರೆಸಿಸ್ಟೆನ್ಸ್ಗಳಿದ್ದ ಇದ್ದ ಇಂತಹ ಜೂನ್ ರೆಸಿಸ್ಟೆನ್ಸ್ ಏರಿಯಾಗಳಲ್ಲಿ ನಾನು ಇಲ್ಲಿ ಬಂದಾಗ five M A Promax strategy activate ಆದರೆ so very interested to take the trade here. So ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಈ ಏರಿಯಾದಲ್ಲಿ ಇಂಟ್ರೆಸ್ಟ್ ತುಂಬ ಇರುತ್ತೆ five M A Promax strategy ತೊಗೊಳ್ಳೋದಕ್ಕೆ. ನಾನಿಲ್ಲಿ ಜಾಸ್ತಿ ರಿಸ್ಕನ್ನು ತೊಗೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇಲ್ಲಿ ನಮಗೆ ಆ ಥರ ಇವತ್ತು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾಕಂದರೆ ಮಾರ್ಕೆಟ್ ಕಂಟಿನ್ಯೂ ಬೈಯಿಂಗ್ ಇತ್ತು ಅದ್ರ ಜೊತೆಗೇ. ಸೊ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀನಿ ಯಾಕೆ ರೀಸನ್ನು ಯಾಕೆ ತೊಗೊಳ್ಳಿಲ್ಲ ಅಂತ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ಟ್ರೇಡ್ ರಿಪೋರ್ಟ್ ವಿಡಿಯೋ. ನಾನು ಎಂಡ್ ಮಾಡಿದ್ದೀನಿ three thousand four three thousand one hundred forty two ರುಪೀಸ್ಗೆ ನಾನು ಇವತ್ತು ಪ್ರಾಫಿಟನ್ನು ಕ್ಲೋಸ್ ಮಾಡಿಕೊಂಡು ಟ್ರೇಡನ್ನು ಎಂಡ್ ಮಾಡಿರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.